ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, EDENS NEWS ಸುಮ್ ಸುಮ್ನೆ ಸುದ್ದಿ ಮಾಡೋದಿಲ್ಲ, ಸುದ್ದಿ ಮಾಡಿದ್ರೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಕೊಡೋ ತನಕ ಬಿಡೋದಿಲ್ಲ ಅಂತ. ಎಸ್, ಅದೇ ರೀತಿಯಾಗಿ ಈಗ EDENS NEWS ನ ಬಿಗ್ ಇಂಪ್ಯಾಕ್ಟ್ ಇದೆ. EDENS NEWS ವರದಿಗೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಈ ನರಸೀಪುರ ಮಾರುಕಟ್ಟೆ ರಸ್ತೆಯಲ್ಲಿ ಅಸ್ವಚ್ಛತೆ ತಾಂಡವವಾಡ್ತಾ ಇತ್ತು. ಸುದ್ದಿ ಬಿತ್ತರಿಸಿದ 24 ಗಂಟೆಯೊಳಗೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಸಮಸ್ಯೆ ಬಗೆಹರಿಸಲು ಮುಂದಾದಂತಹ ಪುರಸಭೆ ಸಿಬ್ಬಂದಿಗಳು ಏನ್ ಸಮಸ್ಯೆಯನ್ನ EDENS NEWS ಬಿತ್ತಾರ ಮಾಡ್ತು, ಇದನ್ನೆಲ್ಲ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ನಿನ್ನೆ ಸುದೀರ್ಘ ವರದಿಯನ್ನ ಮಾಡಿತ್ತು. 24 ಗಂಟೆಯೊಳಗೆ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಅಂದ್ರೆ. ಏನು EDENS NEWS ಸುದ್ದಿಯನ್ನ ಬಿತ್ತಾರ ಮಾಡ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಈ ನರಸೀಪುರ ಮಾರುಕಟ್ಟೆ ರಸ್ತೆ ಏನಿತ್ತು, ಈ ರಸ್ತೆ ಅಸ್ವಚ್ಛತೆಯಿಂದ ತಾಂಡವಾಡ್ತಾ ಇತ್ತು. ಇಲ್ಲಿ ಜನ ಓಡಾಟವನ್ನ ಮಾಡಬೇಕು ಅಂದ್ರೆ ಮೂಗು ಮುಚ್ಕೊಂಡು ಓಡಾಡುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿತ್ತು. ಸಮಸ್ಯೆ ಬಗೆಹರಿಸಲು ಮುಂದಾಗಿದ್ದಾರೆ ಪುರಸಭೆ ಸಿಬ್ಬಂದಿ. EDENS NEWS ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತೆ ಪುರಸಭೆ ಸಿಬ್ಬಂದಿಗಳು ಎಚ್ಚೆತ್ಕೊಂಡಿದ್ದಾರೆ. ನಿನ್ನೆ ಸುದೀರ್ಘ ವರದಿಯನ್ನ EDENS NEWS ಬಿತ್ತಾರ ಮಾಡಿತ್ತು. 24 ಗಂಟೆಯೊಳಗೆ ಸಮಸ್ಯೆ ಪರಿಹಾರ ಸಿಕ್ಕಿದೆ, ಸಮಸ್ಯೆಗೆ ತಾರ್ಕಿಕ ಅಂತ್ಯ ಸಿಕ್ಕಿರುವಂತದ್ದು. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಅಂತ. ಇಲ್ಲಿ ರಸ್ತೆಯಲ್ಲಿ ಏನಾದ್ರೂ ಓಡಾಟವನ್ನ ನಡೆಸ್ತಾ ಇದ್ರೆ, ಟಿ ನರಸೀಪುರ ಮಾರ್ಕೆಟ್ ರೋಡ್ ಏನಿತ್ತು, ಈ ರೋಡ್ ಅಲ್ಲಿ ಏನಾದ್ರೂ ಜನ ಓಡಾಟವನ್ನ ನಡೆಸ್ತಾ ಇದ್ರೆ ಇಲ್ಲಿ ಮೂಗು ಮುಚ್ಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಗಬ್ಬೆದ್ದು ನಾರ್ತಾ ಇತ್ತು, ಎಲ್ಲಾ ಕಡೆ ಕಸಗಳು ತುಂಬಿತ್ತು, ಕಸದ ರಾಶಿ ಇತ್ತು, ನೀರು ಕೂಡ ಅಲ್ಲಿ ಕೊಳಚೆ ನೀರು ಕೂಡ ಶೇಖರಣೆ ಆಗಿತ್ತು. ಇದನ್ನ EDENS NEWS ಗುರುತಿಸಿ ಸುದ್ದಿಯನ್ನ ಬಿತ್ತಾರ ಮಾಡಿತ್ತು. ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತೆ 24 ಗಂಟೆಯೊಳಗೆ, ಕೇವಲ 24 ಗಂಟೆಯೊಳಗೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಏನ್ ಸಮಸ್ಯೆ ಇತ್ತು, ಈ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಮುಂದಾಗಿರುವಂತದ್ದು. ಇದು EDENS NEWS ವರದಿಗೆ ಅಧಿಕಾರಿಗಳು ಕೊಟ್ಟಿರುವಂತ ಸ್ಪಂದನೆ. ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. EDENS NEWS ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡಿರುವಂತದ್ದು. ನಿನ್ನೆ ಸುದೀರ್ಘ ವರದಿಯನ್ನ ಮಾಡಿದ್ವಿ. 24 ಗಂಟೆಯೊಳಗೆ ಅಧಿಕಾರಿಗಳು ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ. ಸಮಸ್ಯೆ ಬಗೆಹರಿಸೋದಕ್ಕೆ ಮುಂದಾಗಿರುವಂತದ್ದು. ಈ ನರಸೀಪುರ ಮಾರ್ಕೆಟ್ ರೋಡ್ ನಲ್ಲಿ ಗಬ್ಬು ನಾರ್ತಾ ಇರುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಇಲ್ಲೇನಾದ್ರೂ ಜನ ಓಡಾಟವನ್ನ ಮಾಡಿದ್ರೆ, ಮಾರ್ಕೆಟ್ಗೆ ಬರೋರಾಗಿರ್ಬೋದು, ಅಲ್ಲಿ ವ್ಯಾಪಾರ ಮಾಡೋರಾಗಿರ್ಬೋದು, ಮೂಗು ಮುಚ್ಕೊಂಡು ಕೆಲಸ ಮಾಡುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿತ್ತು. ಆದ್ರೆ ಈಗ EDENS NEWS ವರದಿಯನ್ನ ಬಿತ್ತರಿಸ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಪುರಸಭೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಈಗ ಈ ಸಮಸ್ಯೆಗೆ ಒಂದು ತಾರ್ಕಿಕ ಅಂತ್ಯವನ್ನ ಕೊಡೋದಕ್ಕೆ ಮುಂದಾಗಿದೆ. ಎಸ್, ನೀವಲ್ಲಿ ನೋಡ್ತಾ ಇದ್ದೀರಾ ಚರಂಡಿಗಳು ಯಾವ ಮಟ್ಟಿಗೆ ಕಟ್ಕೊಂಡಿದೆ, ಅಲ್ಲಿ ಕಸ ಕಡ್ಡಿಗಳು ಕೂಡ ಹಾಗೆ ಬಿದ್ದಿದೆ, ಕ್ಲೀನ್ ಮಾಡಿಸಿಲ್ಲ, ಗಬ್ಬೆದ್ದು ನಾರ್ತಾ ಇದೆ, ಕೊಳಚೆ ಗುಂಡಿ ರೀತಿಯಲ್ಲಿ ಮಾರ್ಪಾಡಾಗಿದೆ. ಕೊಳಚೆ ಪ್ರದೇಶನ ಅದು ಅಥವಾ ಮಾರ್ಕೆಟ್ ರಸ್ತೆನ ಅನ್ನೋ ಮಟ್ಟಿಗೆ ಅಲ್ಲಿ ಚರಂಡಿಗಳೆಲ್ಲ ಪ್ಲಾಸ್ಟಿಕ್ ಆಗಿರ್ಬೋದು, ಬಾಟಲ್ಗಳಾಗಿರ್ಬೋದು, ಬೇರೆ ಬೇರೆ ವಸ್ತುಗಳಾಗಿರ್ಬೋದು ಕಟ್ಕೊಂಡಿದೆ, ನೀರೆಲ್ಲ ತುಂಬಿದೆ. ಆದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಂಡಿರ್ಲಿಲ್ಲ, ಸಿಬ್ಬಂದಿಗಳು ಬಂದು ಇದನ್ನ ಕ್ಲೀನ್ ಮಾಡಿಸುವಂತ ಕೆಲಸಕ್ಕೆ ಮುಂದಾಗಿರ್ಲಿಲ್ಲ. ಆದ್ರೆ EDENS NEWS ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತೆ ಎಚ್ಚೆತ್ತುಕೊಂಡಿದ್ದಾರೆ ಸಿಬ್ಬಂದಿಗಳು, ಅಧಿಕಾರಿಗಳು. ಇದನ್ನ ಕ್ಲೀನ್ ಮಾಡಿಸೋದಕ್ಕೆ, ಇದಕ್ಕೊಂದು ಅಂತ್ಯ ಕಾಣಿಸೋದಕ್ಕೆ ಮುಂದಾಗಿದ್ದಾರೆ. ಇದು EDENS NEWS ನ ಫಲಶ್ರುತಿ. ಅಂದ್ರೆ EDENS NEWS ಸುದ್ದಿಯನ್ನ ಬಿತ್ತಾರ ಮಾಡಿ ಸುಮ್ನೆ ಆಗೋದಿಲ್ಲ. ಏನೋ ನಾವು ಸಮಸ್ಯೆಯನ್ನ ಹೇಳಿದ್ವಿ, ನೀವು ಕೇಳಿದ್ರಿ ಅನ್ನೋ ತರ ನಾವು ಸುಮ್ನೆ ಆಗೋದಿಲ್ಲ. ಆದ್ರೆ ಇದಕ್ಕೊಂದು ಅಂತ್ಯ ಕಾಣೋ ತನಕ ಕೂಡ.
ಎಸ್, ನೀವು ಎರಡು ವಿಷುವಲ್ಸ್ ಗಳನ್ನ ನೋಡ್ತಾ ಇದ್ದೀರಿ. ಒಂದು ವರದಿಗೂ ಮುನ್ನ, ಅಂದ್ರೆ ನಾವು 24 ಗಂಟೆಯ ಹಿಂದೆ ಏನು ವರದಿಯನ್ನ ಬಿತ್ತಾರ ಮಾಡಿದ್ವಿ ಆ ಚಿತ್ರಣಗಳು, ಮತ್ತೆ ವರದಿಯ ನಂತರ ಅಂದ್ರೆ ಈಗ ಏನು ನಾವು ವರದಿಯನ್ನ ಬಿತ್ತಾರ ಮಾಡಿ 24 ಗಂಟೆ ಆದ್ಮೇಲೆ ಏನೆಲ್ಲ ಬದಲಾವಣೆಗಳು ಆಯ್ತು ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಎಷ್ಟೆಲ್ಲ ಕಸಗಳ ಇತ್ತು ಅಲ್ಲಿ, ಎಷ್ಟೆಲ್ಲ ಕಸದ ಗುಂಡಿ ರೀತಿ ಕೊಳಚೆ ಪ್ರದೇಶದ ರೀತಿಯಲ್ಲಿ ಮಾರ್ಪಾಡಾಗಿತ್ತು. ಇದು ಮಾರ್ಕೆಟ್ ರಸ್ತೆನ, ಮೋರಿನ, ಅಥವಾ ಇಲ್ಲೇನಾದ್ರೂ ಬೇರೆ ಬೇರೆ ಕಡೆಯಿಂದ ಕಸಗಳನ್ನ ತಂದು ಡಂಪ್ ಮಾಡ್ತಾ ಇದ್ದಾರ ಅನ್ನೋ ಮಟ್ಟಿಗೆ ಅಲ್ಲಿ ಇತ್ತು. ಆದ್ರೆ EDENS NEWS ಸುದ್ದಿಯನ್ನ ಬಿತ್ತಾರ ಮಾಡ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಎಚ್ಚೆತ್ಕೊಂಡ ನಂತರ ಯಾವ ರೀತಿಯಲ್ಲಿ ಮಾರ್ಪಾಡಾಗಿದೆ, ಅಲ್ಲಿ ಕ್ಲೀನ್ ಅನ್ನ ಮಾಡಿಸಿದ್ದಾರೆ. ಮೋರಿಗಳಲ್ಲಿದ್ದಂತಹ ಕಸಗಳನ್ನ ತೆರವುಗೊಳಿಸಿರುವಂತದ್ದು ನೀವಲ್ಲಿ ನೋಡ್ತಾ ಇದ್ದೀರಾ. ಎಷ್ಟೆಲ್ಲ ಬದಲಾವಣೆಗಳಾಗಿದೆ ಅಂತ ಎರಡು ವಿಷುವಲ್ಸ್ ಅನ್ನ ನೀವು ಕಂಪೇರ್ ಮಾಡ್ಬೋದು. ಮುಂಚೆ ಹೇಗಿತ್ತು, ವರದಿಗೂ ಮುನ್ನ ಹೇಗಿತ್ತು, ವರದಿಯ ನಂತರ ಹೇಗಿತ್ತು ಅನ್ನುವಂತಹ ಕಂಪ್ಯಾರಿಸನ್ ನೀವು ಮಾಡ್ಬೋದು. ಯಾವ ರೀತಿಯಲ್ಲಿ ಇತ್ತು ಅನ್ನೋದನ್ನ. ಕಸದ ರಾಶಿ ಎಲ್ಲ ತುಂಬಿ ತುಳ್ಕಾಡ್ತಾ ಇತ್ತು, ಪ್ಲಾಸ್ಟಿಕ್ ಗಳಿತ್ತು, ಅಲ್ಲಿ ಕವರ್ಗಳ ಹಾಗೆ ಇತ್ತು, ಮೋರಿಯಲ್ಲಿ ನೀರು ತುಂಬಿ ತುಳ್ಕಾಡ್ತಾ ಇತ್ತು, ಕೊಳಚೆ ಪ್ರದೇಶದ ರೀತಿ ಇತ್ತು ಅನ್ನೋದನ್ನ ನಾವು ಹೇಳ್ಬೋದು. ಆದ್ರೆ ಈಗ EDENS NEWS ವರದಿಯನ್ನ ಬಿತ್ತರಿಸ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಎಚ್ಚೆತ್ಕೊಂಡಂತಹ ಅಧಿಕಾರಿಗಳು ಅದು ಕ್ಲೀನ್ ಮಾಡಿಸುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಪುರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಏನು ಮೋರಿಯಲ್ಲಿದ್ದಂತಹ ಕಸಗಳು ಇದನ್ನೆಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಈಗ ಅಲ್ಲಿ ಚೆನ್ನಾಗಿ. ಎಸ್.
ಎಸ್, ಸಮಸ್ಯೆ ಬಗೆಹರಿಸೋದಕ್ಕೆ ಪುರಸಭೆ ಅಧಿಕಾರಿಗಳು ಮುಂದಾಗಿರುವಂತದ್ದು. ಏನು EDENS NEWS ವರದಿಯನ್ನ ಬಿತ್ತಾರ ಮಾಡ್ತಾ ಇದ್ದಂತೆ ಅಧಿಕಾರಿಗಳಿಗೆ ಗೊತ್ತಾಯ್ತು ಇಲ್ಲಿ ಇಷ್ಟೊಂದೆಲ್ಲ ಸಮಸ್ಯೆಗಳಿದೆ, ಅದನ್ನ ಕ್ಲೀನ್ ಮಾಡಿಸ್ಬೇಕು ಅನ್ನುವಂತ ವಿಚಾರ ಗೊತ್ತಾದ ನಂತರ ಅಧಿಕಾರಿಗಳು ಬಂದಿದ್ದಾರೆ, ಕ್ಲೀನ್ ಅನ್ನ ಮಾಡಿಸಿದ್ದಾರೆ. EDENS NEWS ಇಂಪ್ಯಾಕ್ಟ್, ಇದು ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ EDENS NEWS ಸಮಸ್ಯೆಗಳನ್ನ ವರದಿ ಮಾಡಿ ಸುಮ್ನೆ ಆಗೋದಿಲ್ಲ, ಅದಕ್ಕೊಂದು ಅಂತ್ಯ ಕಾಣೋ ತನಕ, ಸಮಸ್ಯೆ ಬಗೆಹರಿಯೋ ತನಕ ಕೂಡ ಅದನ್ನ ಬೆನ್ನಟ್ಟಿ ಬಗೆಹರಿಸುವ ತನಕ ಬಿಡೋದಿಲ್ಲ. ನಮ್ಮ ವರದಿಗಾರರು ಕೂಡ ಈ ನಿಟ್ಟಿನಲ್ಲಿ ಬಹಳ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಮಸ್ಯೆಗಳನ್ನ ನಾವು ಹೇಳಿ ಜನರಿಗೆ ಇಲ್ಲಿ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳಿ ಸುಮ್ಮನೆ ಆಗೋರಲ್ಲ. ಸಮಸ್ಯೆಗಳಿಗೆ ಒಂದು ಸಮಸ್ಯೆ ಏನಿದೆ ಇದನ್ನ ಪರಿಹಾರ ಆಗೋ ತನಕ ಕೂಡ, ಅಧಿಕಾರಿಗಳಿಗೆ ಮುಟ್ಟೋ ತನಕ, ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಗೋ ತನಕ ಕೂಡ ಬಿಡೋದಿಲ್ಲ. ಎಸ್, ಟಿ ನರಸೀಪುರದ ಮಾರ್ಕೆಟ್ ರಸ್ತೆ ನೀವು ನೋಡ್ತಾ ಇರೋದು. ಮಾರ್ಕೆಟ್ ರಸ್ತೆ ವರದಿಗೂ ಮುನ್ನ ಹೇಗಿತ್ತು, ವರದಿಯ ನಂತರ ಹೇಗಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಎಸ್, ಇನ್ನು ಏನು EDENS NEWS ಸಮಸ್ಯೆಯನ್ನ ಗುರುತಿಸಿ ವರದಿ ಮಾಡಿದಾಗಿಂದ ಇಲ್ಲಿಯವರೆಗೆ ಏನೇನೆಲ್ಲ ಬದಲಾವಣೆಗಳಾಯ್ತು ಅನ್ನೋದನ್ನ ನಮ್ಮ ವರದಿಗಾರ ಮಹದೇವ ಸ್ವಾಮಿ ನನ್ನೊಟ್ಟಿಗಿದ್ದಾರೆ ನೇರ ಸಂಪರ್ಕದಲ್ಲಿ, ಇವರನ್ನ ಕೇಳೋಣ. ಎಸ್ ಮಹದೇವ ಸ್ವಾಮಿ, EDENS NEWS ವರದಿಯನ್ನ ಮಾಡಿತ್ತು. ಏನು ಟಿ ನರಸೀಪುರದ ಮಾರ್ಕೆಟ್ ರಸ್ತೆ ಏನಿದೆ ಇಲ್ಲಿ ಗಬ್ಬು ನಾರ್ತಾ ಇದೆ, ಜನ ಮೂಗು ಮುಚ್ಕೊಂಡು ಓಡಾಟ ಮಾಡುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ ಅನ್ನುವಂತ ವರದಿಯನ್ನ ಮಾಡಿತ್ತು. ಈ ಕುರಿತಾಗಿ ಅಧಿಕಾರಿಗಳು ಯಾವ ರೀತಿ ಸ್ಪಂದನೆಯನ್ನ ಕೊಟ್ಟರು?
ಎಸ್ ಅನುಸ, ಈ ವರದಿಯಾದ 24 ಗಂಟೆ ಒಳಗಡೆ ಅಧಿಕಾರಿಗಳು ಬಂದು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಆ ಒಂದು ಅನರ್ಮಲ್ಯವನ್ನು ತೆರವುಗೊಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಇದು ಜೆಟ್ಟಿಂಗ್ ಮಿಷಿನ್ ಇಂದ ಇರ್ಬೋದು, ಮತ್ತೆ ಪುರಸಭೆ ಸಿಬ್ಬಂದಿಯಿಂದ ಹಿಡಿದು ಎಲ್ಲ ಬಂದು ನಿಂತ್ಕೊಂಡು ಆ ಒಂದು ಸಮಸ್ಯೆನ ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ನಮಗೆ ಸಮಸ್ಯೆ ಏನಪ್ಪಾ ಅಂದ್ರೆ ಅಲ್ಲಿ ಅರ್ಧಕ್ಕೆ ನಿಂತಿರುವ ಕಾಮಗಾರಿ, ಅಲ್ಲಿ ಒಂದು ರಸ್ತೆ ಇದೆ, ಆ ರಸ್ತೆ ಮಧ್ಯದಲ್ಲಿ ಒಂದು ಡಕ್ ಇದೆ, ಆ ಡಕ್ಕು ನಿರ್ಮಾಣ ಆಗದೇನೆ ಇರೋದ್ರಿಂದ ಈ ಸಮಸ್ಯೆ ಆಗ್ತದೆ. ಇದು ತಾತ್ಕಾಲಿಕ ಪರಿಹಾರ ಅಷ್ಟೇನೆ.
ಇದು ಶಾಶ್ವತವಾದ ಪರಿಹಾರ ಅಲ್ಲ. ಶಾಶ್ವತವಾದ ಪರಿಹಾರ ಆಗ್ಬೇಕು ಅಂದ್ರೆ ಅಲ್ಲಿ ಡಕ್ ನಿರ್ಮಾಣ ಆಗ್ಬೇಕು. ಇನ್ನು ಮತ್ತೆ ಇನ್ನು 15 ದಿನ 20 ದಿನಕ್ಕೆ ಮಳೆ ಬಂತು ಅಂದ್ರೆ ಮತ್ತೆ ನೀರು ಅದೇ ರೀತಿ ಶೇಖರಣೆ ಆಗಿ ಮತ್ತೆ ಅದೇ ರೀತಿ ಸಮಸ್ಯೆ ಆಗುತ್ತೆ. ಮತ್ತೆ ಪುರಸಭೆ ಸಿಬ್ಬಂದಿ ಇದೇ ರೀತಿ ಬಂದು ನಾವು ಕೂಡ ಇದೇ ರೀತಿ ವರದಿ ಮಾಡ್ಬೇಕಾಗುತ್ತೆ, ಇದೇ ರೀತಿ ಮತ್ತೆ ಬಂದು ಪುರಸಭೆ ಸಿಬ್ಬಂದಿ ಸ್ವಚ್ಛತೆ ಮಾಡ್ಬೇಕಾಗುತ್ತೆ. ಆದ್ರೆ ಅಲ್ಲಿ ಶಾಶ್ವತವಾದ ಪರಿಹಾರ ಕಲ್ಪಿಸ್ಬೇಕು ಅಂದ್ರೆ ಅಲ್ಲಿ ಡಕ್ ನಿರ್ಮಾಣ ಆಗ್ಬೇಕು. ಅಲ್ಲಿ ಆ ಮುರುಗನ್ ಥಿಯೇಟರ್ ಆಪೋಸಿಟ್ ಇರ್ತಕ್ಕಂಥ ರಸ್ತೆಯಲ್ಲಿ ಅಲ್ಲಿ ವಿನಾಯಕ ಕಾಲೋನಿಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆಯ ಮಧ್ಯ ಭಾಗದಲ್ಲಿ ಒಂದು ಡಕ್ ನಿರ್ಮಾಣ ಆಗ್ಬೇಕು. ಆ ಡಕ್ ನಿರ್ಮಾಣ ಆಗದೆ ಹೋಗಿರೋದ್ರಿಂದ ಈ ರೀತಿಯ ಸಮಸ್ಯೆ ಆಗ್ತಾ ಇದೆ. ಆ ಕಡೆ ಡಕ್ ನ ಪಕ್ಕದಲ್ಲೂ ಬಲಭಾಗದಲ್ಲೂ ಚರಂಡಿ ನಿರ್ಮಾಣ ಆಗಿದೆ, ಎಡಭಾಗದಲ್ಲೂ ನೂತನವಾದ ಚರಂಡಿ ನಿರ್ಮಾಣ ಆಗಿದೆ. ಆದ್ರೆ ಡಕ್ ರಸ್ತೆಯ ಮಧ್ಯಭಾಗದಲ್ಲಿ ಹಾಗೆ ಬಿಟ್ಟಿರೋದ್ರಿಂದ ಕೊಳಚೆ ನೀರು ಬಂದ ನೀರು ಅಲ್ಲೇ ಶೇಖರಣೆ ಆಗುತ್ತೆ, ಅಲ್ಲೇ ನಿಲ್ಲುತ್ತೆ, ಅಲ್ಲೇ ಮತ್ತೆ ಸಮಸ್ಯೆಗಳು ಉದ್ಭವ ಆಗುತ್ತೆ. ಮುಖ್ಯ ಅಧಿಕಾರಿಗಳು ಈ ರೀತಿ ಮಾಡಿರ್ತಕ್ಕಂಥದ್ದು ತುಂಬಾ ಒಂದು ಒಳ್ಳೆಯ ಕೆಲಸ, ಒಳ್ಳೆ ಉತ್ತಮವಾದ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ EDENS NEWS ನ ವರದಿಗೆ ಓಗೊಟ್ಟು ಬಂದು 24 ಗಂಟೆ ಒಳಗಡೆ ಬಂದು ಈ ಒಂದು ಸಮಸ್ಯೆನ ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡಿದರೆ ಅವ್ರಿಗೆ ನಾವು ಕೂಡ ಧನ್ಯವಾದನ ಅರ್ಪಿಸೋಣ. ಆದ್ರೆ ಅವು ಇದನ್ನ ಮತ್ತೆ ಈ ಡಕ್ ನಿರ್ಮಾಣ ಮಾಡೋದ್ರಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಇದೇ ರೀತಿ ಕಾಳಜಿ ವಹಿಸಿದ್ರೆ ತುಂಬಾ ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ.
ಎಸ್ ಮಹದೇವ ಸ್ವಾಮಿ, ಇನ್ನು ಅಧಿಕಾರಿಗಳು ವರದಿಯನ್ನ ಬಿತ್ತಾರ ಮಾಡಿದ್ವಿ ಅನ್ನುವಂತ ಒಂದು ಕಾರಣಕ್ಕೆ ಕ್ಲೀನ್ ಮಾಡ್ತಿದ್ದಾರೆ. ಇದೇ ರೀತಿಯಾಗಿ ಮುಂದೆ ಕೂಡ ಕ್ಲೀನ್ ಆಗಿ ನೋಡ್ಕೊಳ್ತಾರ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ ಇಲ್ಲಿ? ಯಾಕಂದ್ರೆ ನಾವು ವರದಿಯನ್ನ ಹೇಳಿದೀವಿ, ವರದಿಯನ್ನ ಮಾಡಿದೀವಿ ಅನ್ನುವಂತ ಒಂದು ಕಾರಣಕ್ಕೆ ಕ್ಲೀನ್ ಮಾಡಿಸಿ ಕಣ್ಣೊರೆಸುವ ಕೆಲಸವನ್ನ ಮಾಡಬಾರ್ದು ಅಲ್ಲ ಅಧಿಕಾರಿಗಳು. ಇದೇ ರೀತಿಯಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಲ್ವಾ?
ಅನುಸ ಇದು ಯಾವ ರೀತಿ ಅಂದ್ರೆ ಈಗ ಮತ್ತೆ ಇದೇ ರೀತಿ ಸ್ವಚ್ಛತೆ ಮಾಡ್ತಾ ಇದ್ರೆ ಮತ್ತೆ ಇದೇ ರೀತಿ ನೀರು ಶೇಖರಣೆ ಆಗುತ್ತೆ. ಇದಕ್ಕೆ ಶಾಶ್ವತವಾದ ಪರಿಹಾರ ಅಂದ್ರೆ ಅಲ್ಲಿ ಡಕ್ ನಿರ್ಮಾಣ ಆಗ್ಬೇಕು. ಇದು ಕಣ್ಣೊರೆಸೋ ತಂತ್ರ ಅನ್ನೋದಕ್ಕಿಂತ ಹೆಚ್ಚಾಗಿ ಇದಕ್ಕೆ ಪರ್ಯಾಯವಾದ ಒಂದು ವ್ಯವಸ್ಥೆ ಮಾಡಿ ಅಲ್ಲಿ ಶಾಶ್ವತವಾದ ಪರಿಹಾರನ ಕಲ್ಪಿಸ್ಬೇಕಾಗದ್ದು ಒಂದು ಕರ್ತವ್ಯ ಆಗಿದೆ. ಆ ಒಂದು ಯಾರು ಕಾಂಟ್ರಾಕ್ಟರ್ ಯಾರಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಗಳು ಯಾರಿದ್ದಾರೆ, ಅವ್ರನ್ನೆಲ್ಲ ಕರೆಸಿ ಕೂರಿಸಿ ಆ ಒಂದು ವಾಸ್ತುಸ್ಥಿತಿನ ಅವ್ರಿಗೆ ಅರಿಯುವಂಗೆ ಮಾಡಿ ಅಲ್ಲಿ ಒಂದು ಡಕ್ ನಿರ್ಮಾಣ ಮಾಡೋದಕ್ಕೆ ಮುಂದಿನ ಕ್ರಮಗಳು ಯಾವ ರೀತಿ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ನಡೆಸಿದ್ರೆ ತುಂಬಾ ಉತ್ತಮ ಆಗುತ್ತೆ. ಇದು ಇದೇ ರೀತಿ 3 ದಿನ ಮಳೆ ಬಂದಾಗ ಬಂದು ಮತ್ತೆ ನೀರು ನಿಲ್ಲುತ್ತೆ, ಮತ್ತೆ ಇದೇ ರೀತಿ ಪುರಸಭೆ ಸಿಬ್ಬಂದಿ ಮತ್ತೆ ಜೆಟ್ಟಿಂಗ್ ಮಿಷಿನ್ ಇದು ಇನ್ನಿತರ ಯಂತ್ರಗಳ ಮೂಲಕ ಸ್ವಚ್ಛತೆ ಮಾಡಿಸ್ತಾರೆ, ಸುಮ್ಮನಾಗ್ತಾರೆ. ಆದ್ರೆ ಅಲ್ಲಿ ಶಾಶ್ವತವಾದ ಪರಿಹಾರ ಸಿಗ್ಬೇಕು ಅಂದ್ರೆ ಅಲ್ಲಿ ಒಂದು ಡಕ್ ನಿರ್ಮಾಣ ಆಗ್ಬೇಕು. ಆ ಡಕ್ ನ ಮುಖಾಂತರ ಅಲ್ಲಿ ಸೀದಾ ಸಾದವಾಗಿ ನೀರು ಹರಿಯೋ ರೀತಿ ವ್ಯವಸ್ಥೆ ಕಲ್ಪಿಸ್ಬೇಕು.
ಎಸ್, ಇನ್ನು ಮಹದೇವ್ ಸ್ವಾಮಿ, ಅಲ್ಲಿ ಏನೆಲ್ಲ ಸಮಸ್ಯೆ ಇತ್ತು? ಜನರಿಗೂ ಕೂಡ ಇಲ್ಲಿಂದ ಮೂಗು ಮುಚ್ಕೊಂಡು ಓಡಾಟ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಆ ಸಮಸ್ಯೆ ಬಗೆಹರಿದಿದೆ. ಜನ ಯಾವ ರೀತಿ ಇದಕ್ಕೆ ಸ್ಪಂದನೆಯನ್ನ ನೀಡಿದ್ದಾರೆ?
ಬೆಳಿಗ್ಗೆ ನಾನು ಮತ್ತೆ ಈ ಒಂದು ಸ್ಥಳ ಪರಿಶೀಲನೆ ಮಾಡೋದಕ್ಕೆ ಹೋಗಿದ್ವಾಗ ಜನರು ಉತ್ತಮವಾದ ಪ್ರತಿಕ್ರಿಯೆಯನ್ನು ನೀಡಿದ್ರು. ಆಮೇಲೆ ಸಿಬ್ಬಂದಿಗಳು ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ನಾನು ಮೀಟ್ ಮಾಡೋದಕ್ಕೆ ಅಂತ ಹೋಗಿದ್ದೆ. ಅಧಿಕಾರಿಗಳು ನನಗೆ ಸಿಕ್ಲಿಲ್ಲ, ಎಲ್ಲ ಮೈಸೂರಲ್ಲಿ ಮೀಟಿಂಗ್ ಇದೆ ಅಂತ ಹೊರಟಿದ್ರು. ಹಾಗಾಗಿ ನಾನು ಜನರ ಒಂದು ಇದನ್ನ ರಿಯಾಕ್ಷನ್ ನ ತಕೊಂಡೆ. ಆದ್ರೆ ಜನರ ರಿಯಾಕ್ಷನ್ ತುಂಬಾ ಉತ್ತಮವಾಗಿತ್ತು. ನಿನ್ನೆ ಬಂದು ವರದಿ ಮಾಡಿದ ತಕ್ಷಣನೇ ಬಂದು ಸ್ವಚ್ಛತೆ ಮಾಡ್ತಾ ಇದ್ರೆ ತುಂಬಾ ಉಪಕಾರ ಆಯ್ತು ಕಣಪ್ಪ, ಇಲ್ಲೆಲ್ಲ ತುಂಬಾ ನಮ್ಗೆ ಸಮಸ್ಯೆ ಆಗ್ತಾ ಇತ್ತು, ವಾಸನೆ ತುಂಬಾ ಅನರ್ಮಲ ಸ್ಥಿತಿಯಲ್ಲಿ ನಾವು ಜೀವನ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದು, ಸೊಳ್ಳೆಗಳಿಂದ ತುಂಬಾ ನಮ್ಗೆ ಸಂಕಟ ಆಗ್ತಾ ಇತ್ತು. ಒಂದು ಉತ್ತಮವಾದ ಕೆಲಸ ಮಾಡಿದ್ರ ಅಂದ್ಬಿಟ್ಟು ತುಂಬಾ ಉತ್ತಮವಾದ ರೀತಿಯಲ್ಲೇ ಅಭಿಪ್ರಾಯ ವ್ಯಕ್ತಪಡಿಸಿದ್ರು.
ಎಸ್, ಧನ್ಯವಾದಗಳು ಮಹಾದೇವ್ ಸ್ವಾಮಿ ಇಷ್ಟೊತ್ತು ಮಾತನಾಡೋದಕ್ಕೆ. ಎಸ್, ಏನು ನಮ್ಮ ವರದಿಗಾರ ಮಹದೇವ ಸ್ವಾಮಿ ಅವ್ರಿಗೂ ಕೂಡ ಒಂದು ಕಾರ್ಯಕ್ಕೆ ಅಂತ ಶ್ಲಾಘನೆ ಮಾಡ್ಲೇಬೇಕು. ಯಾಕಂದ್ರೆ ವರದಿಯನ್ನ ಬಿತ್ತರ ಮಾಡಿ ಸುಮ್ಮನೆ ಆಗೋದಿಲ್ಲ ನಮ್ಮ ವರದಿಗಾರರು ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆ ಆಗಿದೆ. ಯಾಕಂದ್ರೆ ವರದಿಯನ್ನ ಬಿತ್ತರ ಮಾಡಿ ಸುಮ್ಮನೆ ಆದ್ರೆ ಅದು ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗೋದಿಲ್ಲ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. EDENS NEWS ಸುದ್ದಿಯನ್ನ ವರದಿ ಮಾಡ್ತಾ ಇದ್ದಂತೆ ಇನ್ನು ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಟಿ ನರಸೀಪುರ ಮಾರ್ಕೆಟ್ ರಸ್ತೆ ಏನಿತ್ತು, ಈ ಮಾರ್ಕೆಟ್ ರಸ್ತೆಯಲ್ಲಿ ಅಸ್ವಚ್ಛತೆ ತಾಂಡವವಾಡ್ತಾ ಇತ್ತು. 24 ಗಂಟೆಯೊಳಗೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಸುದ್ದಿಯನ್ನ ಬಿತ್ತರಿಸಿದಂತಹ 24 ಗಂಟೆಯೊಳಗೆ ಅಧಿಕಾರಿಗಳು ಎಚ್ಚೆತ್ಕೊಂಡಿರುವಂತದ್ದು. ಏನ್ ಸಮಸ್ಯೆ ಇತ್ತು ಆ ಸಮಸ್ಯೆಯನ್ನ ಅಧಿಕಾರಿಗಳು ಬಗೆಹರಿಸೋದಕ್ಕೆ ಮುಂದಾಗಿದ್ದಾರೆ. ಪುರಸಭೆ ಸಿಬ್ಬಂದಿಗಳು ಕೂಡ ಸುದೀರ್ಘ ಸುದ್ದಿಯನ್ನ ಮಾಡಿದ ನಂತರ 24 ಗಂಟೆಯೊಳಗೆ ಸಮಸ್ಯೆಯನ್ನ ಪರಿಹಾರ ಕೂಡ ನೀಡಿದ್ದಾರೆ.
ಈಗ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June 23ರಂದು ಬೆಳಗ್ಗೆ 6:30ರಿಂದ ಸಂಜೆ 5:30ರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis, Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8095064338.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ ಆರೋಪ ವಿಚಾರ ಸಂಬಂಧ ರಾಯಚೂರಿನಲ್ಲಿ ಉಡುಪಿಯ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಪ್ರತಿಕ್ರಿಯೆಯನ್ನ ನೀಡಿದ್ರು. ಇದು ಕೇವಲ ಬಲಾತ್ಕಾರದಿಂದ ಕಾನೂನು ರೀತಿಯ ಆಗಬೇಕಾದಂತಹ ಕಾರ್ಯವಲ್ಲ. ಮಾನಸಿಕವಾಗಿ ಜನತೆ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಗುರುತಿಸಬೇಕಿದೆ. ಮೂಲಭೂತವಾಗಿರುವಂತಹ ತೊಂದರೆಗಳೇನು ಅನ್ನೋದನ್ನ ಗುರುತಿಸಬೇಕು ಎಂದು. ಇನ್ನು ಅಯೋಧ್ಯೆಯಲ್ಲಿ ಬಿಜೆಪಿ ಸೋತ ವಿಚಾರ ಸಂಬಂಧ ಮಾತನಾಡಿ, ಅಲ್ಲಿ ಅಭ್ಯರ್ಥಿ ಆಯ್ಕೆ ಸರಿ ಇರಲಿಲ್ಲ, ಜೊತೆಗೆ ಬಹುತೇಕ ಕಡೆ ಅಭ್ಯರ್ಥಿ ಸರಿ ಇಲ್ಲದೆ ಇರೋದಕ್ಕೆ ಸೋಲಾಗಿದೆ. ಇನ್ನು ಸಮಾಜದ ಕ್ಷೇಮ ಶಾಂತಿ ಸರ್ಕಾರ ಮಾಡಬೇಕು. ಈ ಹಿಂದಿನ ಎರಡು ಅವಧಿಯಲ್ಲಿ ಏನು ಮಾಡಬೇಕು ಅಂದುಕೊಂಡಿದ್ರು ಅದನ್ನ ಈಗ ಮಾಡಬೇಕು ಎಂದು ಸಲಹೆಯನ್ನ ನೀಡಿದ್ರು.
ಸರ್ಕಾರ ಇರುವಾಗಲೇನೆ ಅಯೋಧ್ಯೆಯ ರಾಮ ಮಂದಿರಕ್ಕೆ ಸರ್ಕಾರದಿಂದ ನಯ ಪೈಸೆ ತೆಗೆದುಕೊಂಡದ್ದಿಲ್ಲ, ನಯ ಪೈಸೆ ಸರ್ಕಾರದಿಂದ ತಗೊಂಡದ್ದಿಲ್ಲ. ಹಾಗಾಗಿ ಅಂತಹ ಯಾವ ವಿಚಾರಗಳು ಸಾಧುವಲ್ಲ ಅಂತ.
ಎಲ್ಲೋ ಒಂದು ಕಡೆ ಒಂದು ಅಯೋಧ್ಯೆಯಲ್ಲಿ ಕೂಡ ಸರ್ಕಾರಕ್ಕೆ ಹಿನ್ನಡೆ ಆಗಿರ್ತಕ್ಕಂಥದ್ದು.
ಸಾರ್ವಜನಿಕ ಬರುವಂಥ ವ್ಯವಸ್ಥೆ.
ಯಾಕೆ ನಡೆಯುತ್ತೆ? ಹಾಗೇನಿಲ್ಲ.
ಇಲ್ಲ ಸರ್, ಅಯೋಧ್ಯೆಗೆ ಹೆಚ್ಚು ಸೀಟ್ ಬಂದಿಲ್ಲ. ಬಿಜೆಪಿ ಹೆಚ್ಚು ಸೀಟ್ ಬಂದಿಲ್ಲ ಬಿಜೆಪಿ.
ಅಯೋಧ್ಯೆಯಲ್ಲೇ ಬಿಜೆಪಿ ಸೋತಿದೆ.
ಅಯೋಧ್ಯೆಯಲ್ಲಿ ಬಿಜೆಪಿ ಸೋತಿದೆ, ಹೌದು. ನಮ್ಮ ಗಮನಕ್ಕೆ ಬಂದ ರೀತಿಯಲ್ಲಿ ಅಲ್ಲಿ ಅಭ್ಯರ್ಥಿಗಳ ಆಯ್ಕೆ ಸರಿ ಇರಲಿಲ್ಲ. ಅದು ಅಲ್ಲಿ ಮಾತ್ರ ಅಲ್ಲ, ಬಹುತೇಕ ಅನೇಕ ಕಡೆ ಅಭ್ಯರ್ಥಿಗಳ ಆಯ್ಕೆ ಸರಿ ಇಲ್ಲ ಎಂಬ ಕಾರಣಕ್ಕೋಸ್ಕರ ಹಿಮ್ಮುಖವಾದದನ್ನು ನಾವು ಕಾಣ್ತಾ ಇದ್ದೇವೆ.
ಈ ನೂತನ ಸರ್ಕಾರ
ಸರ್ಕಾರ ಇರುವಾಗಲೇನೆ ಅಯೋಧ್ಯೆಯ ರಾಮ ಮಂದಿರಕ್ಕೆ ಸರ್ಕಾರದಿಂದ ನಯ ಪೈಸೆ ತೆಗೆದುಕೊಂಡದ್ದಿಲ್ಲ, ನಯ ಪೈಸೆ ಸರ್ಕಾರದಿಂದ ತಗೊಂಡದ್ದಿಲ್ಲ. ಹಾಗಾಗಿ ಅಂತಹ ಯಾವ ವಿಚಾರಗಳು ಸಾಧುವಲ್ಲ ಅಂತ.
ಎಲ್ಲೋ ಒಂದು ಕಡೆ ಒಂದು ಅಯೋಧ್ಯೆಯಲ್ಲಿ ಕೂಡ ಸರ್ಕಾರಕ್ಕೆ ಹಿನ್ನಡೆ ಆಗಿರ್ತಕ್ಕಂಥದ್ದು.
ಸಾರ್ವಜನಿಕ ಬರುವಂಥ ವ್ಯವಸ್ಥೆ.
ಯಾಕೆ ನಡೆಯುತ್ತೆ? ಹಾಗೇನಿಲ್ಲ.
ಇಲ್ಲ ಸರ್, ಅಯೋಧ್ಯೆಗೆ ಹೆಚ್ಚು ಸೀಟ್ ಬಂದಿಲ್ಲ. ಬಿಜೆಪಿ ಹೆಚ್ಚು ಸೀಟ್ ಬಂದಿಲ್ಲ ಬಿಜೆಪಿ.
ಅಯೋಧ್ಯೆಯಲ್ಲೇ ಬಿಜೆಪಿ ಸೋತಿದೆ.
ಅಯೋಧ್ಯೆಯಲ್ಲಿ ಬಿಜೆಪಿ ಸೋತಿದೆ, ಹೌದು. ನಮ್ಮ ಗಮನಕ್ಕೆ ಬಂದ ರೀತಿಯಲ್ಲಿ ಅಲ್ಲಿ ಅಭ್ಯರ್ಥಿಗಳ ಆಯ್ಕೆ ಸರಿ ಇರಲಿಲ್ಲ. ಅದು ಅಲ್ಲಿ ಮಾತ್ರ ಅಲ್ಲ, ಬಹುತೇಕ ಅನೇಕ ಕಡೆ ಅಭ್ಯರ್ಥಿಗಳ ಆಯ್ಕೆ ಸರಿ ಇಲ್ಲ ಎಂಬ ಕಾರಣಕ್ಕೋಸ್ಕರ ಹಿಮ್ಮುಖವಾದದನ್ನು ನಾವು ಕಾಣ್ತಾ ಇದ್ದೇವೆ.
ಈ ನೂತನ.
ಇದಿಷ್ಟು ಈಗಿನ ಅಪ್ಡೇಟ್ಸ್ ಆಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.